ಮಾಡೋದಿವೆಲ್ಲ ಕೆಲಸ.
ಹ್ಞೂ, ಹೇಳಿ.
ಈಗ ಯಾರಿಗೂ ತೊಂದರೆ ಆಗದಂಗೆ ಈಗ ಕೇಂದ್ರ ಸರ್ಕಾರದ ಇಪ್ಪತ್ತೊಂಬತ್ತು ಕೋಟಿ ಹಣನ ದೇವೇಗೌಡರು ಹಿಂದೆ ಇವರು ಎಂ ಪಿ ಆಗಿದ್ದಾಗ ಕೊಡ್ಸಿದ್ರು.
ಹ್ಞೂ,
ಅದನ್ನು ನೀವು ಈಗ ಮಾಡಿಸ್ತಾ ಇದ್ದೀವಿ. ಈಗ ಒಂದು ಎರಡು ಕಡೆಯಿಂದ ಮೀಡಿಯಮ್ ಹಾಕಿ ಇದು ಮಾಡಿ ಕೆಲವು ಜಾಗ ಯಾರ್ದಾರು ಒಂದು ಕಡೆ ಫಸ್ಟ್ ಮಾಡ್ತೀವಿ, ಇನ್ಯಾವ್ದಾದ್ರು ಉಳಿದಿದ್ರೆ ಲ್ಯಾಂಡ್ ಅಕ್ವಿಷನ್ ಮಾಡೋದಿದ್ರೆ ದುಡ್ಡು ಕೊಟ್ಟು ಆಮೇಲೆ ಆ ಕಡೆ ಕೆಲಸ ಮಾಡ್ತೀವಿ.
ಎಷ್ಟು ಕಿಲೋಮೀಟ್ರು?
ಇಲ್ಲಿಂದ ಬಸ್ ಸ್ಟ್ಯಾಂಡು
ಎಡ್ಜಿಂದ ಈ ಕಡೆ ಎಡ್ಜ್ ಎಷ್ಟು ಅಳತೆ?
ಅದು ಅಳತೆ ಮೀಡಿಯಮ್ ಮೀಡಿಯಮ್ ಸೈಡ್ ಅರವತ್ತಡಿ ಇದೆ.
ಅರವತ್ತಡಿ ಅರವತ್ತಡಿ ಬರುತ್ತೆ.
ಎಷ್ಟು ಕೋಟಿ?
ಈಗ ಟ್ರೈನು ಈ ಕಡೆಯಿಂದ ಮೂವತ್ತಡಿ ಮಾಡ್ತೀವಿ, ಆಮೇಲೆ ಅದು ಲ್ಯಾಂಡ್ ಅಕ್ವಿಷನ್ ಎಲ್ಲ ಆದಮೇಲೆ ಆ ಬಾಕಿದು ಮಾಡ್ತೀವಿ.
ಎಷ್ಟು ಕೋಟಿ ವೆಚ್ಚದಲ್ಲಿ ಇದೆ?
ಇದು ಇಪ್ಪತ್ತೊಂಬತ್ತು ಕೋಟಿ.
ಹ್ಞೂ.
ಈ ಟ್ರೈನ್ ಇಲ್ಲಿ ಅರವತ್ತಡಿ ಬರುತ್ತಲ್ಲಪ್ಪ, ಇಲ್ಲಿ ಬರುತ್ತಲ್ಲ, ಮೂವತ್ತಡಿ ಆ ಕಡೆ ಮೂವತ್ತಡಿ ಬರುತ್ತಲ್ಲ.